ಯಾರು ದಾರಿ ತಪ್ಪಿದ್ದಾರೆ? ನಮ್ಮ ಮಹಿಳೆಯರು ದಾರಿ ತಪ್ಪಿದಾರಾ ಹೇಳಿ? ನಾವ್ ಯಾರು ಹೆಚ್ಚು ಕಡಿಮೆ ಹೊರನಾಡಿಗೆ ಹೋಗಿರ್ಬೋದು, ಹೆಚ್ಚು ಕಡಿಮೆ ಧರ್ಮಸ್ಥಳಕ್ಕೆ ಹೋಗಿರ್ಬೋದು, ಇನ್ನೆಲ್ಲಿಗೆ ಹೋಗಿದ್ರಿ ನಮ್ ತಾಯಂದಿರೇ? ಎಲ್ಲಿಗೆ ಹೋಗಿದ್ರಿ? ಅವರಿಗೆ ಯೋಗ್ಯತೆ ಇಲ್ಲ. ನಮ್ಮ ಮಹಿಳೆಯರಿಗೆ ಸ್ವತಂತ್ರ ಕೊಡ್ಲಿಕ್ಕೆ, ಅವರನ್ನ ಸ್ವಾವಲಂಬಿ ಮಾಡ್ಲಿಕ್ಕೆ ಅವರಿಗೆ ಎಲೆಕ್ಷನ್ ಸೋಲುವ ಭಯ ಬಂದಿದೆ. ಅದಕ್ಕೆ ಅವರು ನಾಲಿಗೆನ ಹರಿಬಿಟ್ಟಿದ್ದಾರೆ. ಮಹಿಳೆಯರಿಗೆ ಯಾರು ಮರ್ಯಾದೆ ಕೊಡೋದಿಲ್ಲ ಅಂತವರಂತೂ ಸರ್ಕಾರದಲ್ಲೂ ಇರಬಾರ್ದು, ಅಧಿಕಾರ ಅಂತೂ ಇನ್ನೂ ಅದಕ್ಕಿಂತ ಕಡೆ ಅಂತ ನಾನು ಅನ್ಕೊಳ್ತೀನಿ. ಇನ್ನೊಂದು ವಿಚಾರ, ನಾನು ನಮ್ಮ ಅಕ್ಕಂದಿರಿಗೆ ತಂಗಿಯರಿಗೆ ಹೇಳಲೇಬೇಕು, ನಿಮಗ್ ಬೇಜಾರಾಗಿದೆಯೋ ಇಲ್ವೋ, ಬಟ್ ನನಗ್ ಮಾತ್ರ ಇವತ್ತು ತುಂಬಾ ಬೇಜಾರಾಗಿದೆ. ಯಾಕಂದ್ರೆ ರಾಜ್ಯದ ಒಬ್ಬ ಮಾಜಿ ಮುಖ್ಯಮಂತ್ರಿ ನಮ್ಮ ಏನು ಗ್ರಾಮೀಣದ ಮಟ್ಟದ ಮಹಿಳೆಯರ ಬಗ್ಗೆ ಹೇಳ್ತಾರೆ, ನಮ್ಮ ಗ್ಯಾರಂಟಿ ಸ್ಕೀಮ್ಗಳಿಂದ ನಮ್ಮ ಮಹಿಳೆಯರು ದಾರಿ ತಪ್ಪಿದ್ದಾರೆ ಅಂತ. ಯಾರು ದಾರಿ ತಪ್ಪಿದ್ದಾರೆ? ನಮ್ಮ ಮಹಿಳೆಯರು ದಾರಿ ತಪ್ಪಿದಾರಾ ಹೇಳಿ? ನಾವ್ ಯಾರು ನಾವ್ ಯಾರು ಈ ನಮ್ಮ ಈ ಮಹಿಳೆಯರನ್ನ ಎಲ್ಲಿ ಕಳಿಸ್ಕೊಟ್ಟಿದೀವಿ? ಎಲ್ಲಿಗೆ? ಹೆಚ್ಚು ಕಡಿಮೆ ಹೊರನಾಡಿಗೆ ಹೋಗಿರ್ಬೋದು, ಹೆಚ್ಚು ಕಡಿಮೆ ಧರ್ಮಸ್ಥಳಕ್ಕೆ ಹೋಗಿರ್ಬೋದು, ಇನ್ನೆಲ್ಲಿಗೆ ಹೋಗಿದ್ರಿ ನಮ್ ತಾಯಂದಿರೇ? ಎಲ್ಲಿಗೆ ಹೋಗಿದ್ರಿ? ಸ್ತ್ರೀ ಶಕ್ತಿ ಯೋಜನೆ, ಶಕ್ತಿ ಯೋಜನೆಯಲ್ಲಿ ಏ ರಜಾ ಎಲ್ಲೂ ಮಕ್ಕಳನ್ನ ಕರ್ಕೊಂಡು ಹೋಗ್ಲಿಲ್ವಾ? ಆ ಧರ್ಮಸ್ಥಳ ಮಾತ್ರ ಖಂಡಿತ ಹೋಗಿದ್ದಾರೆ. ಎಲ್ಲಿ? ಬಸ್ ಬಸ್ ಇನ್ನೊಂದ್ ಸ್ವಲ್ಪ ಜಾಸ್ತಿ ಬಿಡ್ಬೇಕಾ? ಏನು ಕೋವಿಡ್ ಸಂದರ್ಭದಲ್ಲಿ ಬಿಜೆಪಿಯವರು ಬಸ್ ಬಂದ್ ಮಾಡಿದ್ರು, ಅದನ್ನ ಇನ್ನು ಐದು ವರ್ಷಗಳ ಕಾಲದಲ್ಲಿ ಎಷ್ಟು ಬಸ್ ಬಸ್ಸಸ್ ಬೇಕೋ ಅದನ್ನ ಬಿಡ್ತೀವಿ. ಈಗ ಆಲ್ಮೋಸ್ಟ್ ಐನೂರಕ್ಕಿಂತ ಹೆಚ್ಚು ಬಸ್ ಹೊಸ ಬಸ್ಸಸ್ ಬಿಟ್ಟಿದೀವಿ. ಇನ್ ಸದ್ಯದಲ್ಲಿ ಹತ್ತ ಹತ್ತದಲ್ಲಿ ಬಿಡ್ತೀವಿ. ಎಷ್ಟು ನಮ್ಮ ಮಹಿಳೆಯರಿಗೆ ಓಡಾಡ್ಬೇಕು ಅಷ್ಟು ನಾವು ಅವಕಾಶನ ಮಾಡ್ಕೊಡ್ತೀವಿ. ಅವರು ಅವರಿಗೆ ಯೋಗ್ಯತೆ ಇಲ್ಲ. ನಮ್ಮ ಮಹಿಳೆಯರಿಗೆ ಸ್ವತಂತ್ರ ಕೊಡ್ಲಿಕ್ಕೆ, ಅವರನ್ನ ಸ್ವಾವಲಂಬಿ ಮಾಡ್ಲಿಕ್ಕೆ ಆ ಯೋಗ್ಯತೆ ನಮ್ ಕಾಂಗ್ರೆಸ್ ಪಕ್ಷಕ್ಕೆ ಇದೆ. ಅದನ್ನ ನಾನು ಹೆಮ್ಮೆಯಿಂದ ಹೇಳ್ಬೋದು. ನಮ್ಮ ಮಹಿಳೆಯರಿಗೆ ಗೃಹಲಕ್ಷ್ಮಿ ಯೋಜನೆ, ಶಕ್ತಿ ಯೋಜನೆ, ಏನು ನಮಗೆ ಫ್ರೀ ಕರೆಂಟ್ ಸಿಗ್ತಾ ಇದೆ, ಏನು ನಮಗೆ ಅನ್ನಭಾಗ್ಯ ಸಿಗ್ತಾ ಇದೆ, ಏನು ನಮ್ಮ ಯುವಕರಿಗೆ ನಾವು ಯೋಜನೆಯನ್ನ ಮಾಡಿದೀವಿ, ಅದರಲ್ಲಿ ಎಲ್ಲರ ಜೀವನ ಅಲ್ಲಿ ಸುಧಾರಣೆ ಬಂದಿದೆ ಅಂತ. ಅವರಿಗೆ ಎಲೆಕ್ಷನ್ ಸೋಲುವ ಭಯ ಬಂದಿದೆ, ಅದಕ್ಕೆ ಅವರು ನಾಲಿಗೆನ ಹರಿಬಿಟ್ಟಿದ್ದಾರೆ. ಇವತ್ತು ನಮ್ಮ ಗ್ರಾಮೀಣ ಮಹಿಳೆಯರ ಬಗ್ಗೆ ಮಾತಾಡ್ಲಿಕ್ಕೆ ಬಂದಿದ್ದಾರೆ. ಅದೇ ಮಾತಾಡ್ಬೇಕು ಅಂದ್ರೆ ಕಾಂಗ್ರೆಸ್ ಪಕ್ಷದ ಬಗ್ಗೆ ಮಾತಾಡಿ. ಯಾಕೆ ಜನಸಾಮಾನ್ಯರು, ಯಾಕೆ ನಮ್ಮ ಮಹಿಳೆಯರ ಬಗ್ಗೆ ನೀವು ಮಾತಾಡ್ತಾ ಇದ್ದೀರಾ ಅಂತ ನನ್ನ ಪ್ರಶ್ನೆ ಇವತ್ತು. ಅದಕ್ಕೆ ಎಲ್ಲರೂ ಸೇರಿ ನಮ್ಮ ಮಹಿಳೆಯರು ಮತ್ತೆ ನಮ್ಮ ಏನು ಗಂಡಸರು ಏನೇನ್ ಮದುವೆ ಆಗಿದ್ದೀರಾ, ಯಾರ್ಯಾರಿಗೆ ಅಮ್ಮಂದಿರಿದ್ದಾರೆ, ಯಾರ್ಯಾರಿಗೆ ಅಕ್ಕಂದಿರಿದ್ದಾರೆ, ಯಾರ್ಯಾರಿಗೆ ತಂಗಿಯರಿದ್ದಾರೆ, ಅವ್ರಿಗೆ ವೋಟ್ ಹಾಕಿ ಅವರು ನಮ್ಮನ್ನ ನೀವು ಗೆಲ್ಸಿ ಅವರನ್ನ ನೀವು ಸೋಲಿಸ್ಬೇಕು ಅಂತ ನಾನು ಹೇಳ್ತೀನಿ. ಬರೀ ಅವ್ರೊಬ್ರೇ ಅಲ್ಲ, ಅವ್ರ ನಾಲ್ಗೆ ಹರಿಬಿಟ್ಟಿರೋರು. ಇನ್ನೊಬ್ಬ ಬೆಳಗಾವಿನ ಮಾಜಿ ಶಾ- ಶಾಸಕನು ಕೂಡ ಇವತ್ತು ಒಬ್ಬ ಹಾಲಿ ಮಂತ್ರಿ, ಮಹಿಳಾ ಮಂತ್ರಿ ಬಗ್ಗೆನೂ ಮಾತಾಡಿದ್ದಾರೆ. ಅವರ ಯೋಗ್ಯತೆ, ಅವರ ಹಣೆ ಬರ ಇದರಿಂದ ಗೊತ್ತಾಗುತ್ತೆ. ಮಹಿಳೆಯರಿಗೆ ಯಾರು ಮರ್ಯಾದೆ ಕೊಡೋದಿಲ್ಲ ಅಂತವರಂತೂ ಸರ್ಕಾರದಲ್ಲೂ ಇರಬಾರ್ದು, ಅಧಿಕಾರ ಅಂತೂ ಇನ್ನೂ ಅದಕ್ಕಿಂತ ಕಡೆ ಅಂತ ನಾನು ಅನ್ಕೊಳ್ತೀನಿ. ಅದಕ್ಕೆ ಏನು ಬದಲಾವಣೆ ಅಲೆ ನೀವು ಇವತ್ತು ತೋರಿಸಿದೀರಾ, ಅದನ್ನ ಇಪ್ಪತ್ತಾರನೇ ತಾರೀಕು ನೀವು ತೋರಿಸ್ಬೇಕು ಅಂತ ನಾನು ನಿಮ್ಮೆಲ್ಲರ ಹತ್ರನೂ ಕಳಕಳಿಯಿಂದ ಮನವಿ ಮಾಡ್ಕೊಳ್ತೀನಿ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.